ಇವತ್ತು ಹದಿನಾಲ್ಕನೇ ಅಧ್ಯಾಯ. ಸದ್ಗುರುನಾಥನು ಘಟನಾಗಿ ಸರಸ್ವತಿಯನ್ನು ವ್ಯಾಘ್ರದಿಂದ ರಕ್ಷಿಸುತ್ತಿರುವರು. ವ್ಯಾಘ್ರದಲ್ಲಿ ಉಗ್ರ ಲಕ್ಷಣಗಳು ಕಾಣಿಸುವುದಿಲ್ಲ. ಸದ್ಗುರುನಾಥ ಹೊರಟಾರ ಎಲ್ಲೋ, ಅಲ್ಲೇ ಇಬ್ಬರು ದಂಪತಿಗಳು ಹೊರಟಾರ್ರಿ. ಆ ದಂಪತಿಗಳೊಳಗೆ ಒಬ್ಬ ಹೆಸರು ಸಾವಿತ್ರಿ ಅಂತ ಇರ್ತೈತಿ. ಅವ್ರಿಗೆ ಎದುರಿಗೆ ಹುಲಿ ಬಂದ್ಬಿಡ್ತೈತಿ ತಿನ್ನಾಕ. ಅವಾಗ ಸದ್ಗುರುನಾಥರು ಆ ಹುಲಿನ ನೋಡಿದ ಕೂಡಲೇ ಅದರಾಗಿನ ಶಕ್ತಿನೂ ಹೋಗ್ಬಿಡ್ತೈತಿ, ಹುಲಿಯೊಳಗಿನ. ಹದಿನಾಲ್ಕನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತೇ ನಮಃ, ಗುರುಭ್ಯೋ ನಮಃ. ಚಂದ್ ಕಮಲ ನೇತ್ರನೇ, ಪುಣ್ಯಗಾತ್ರನೇ, ಅಖಿಲ ಭುವನದ ಸೂತ್ರನೇ, ಅಮಲ ಹೃದಯನೇ, ಭಕ್ತ ಸದೆಯನೇ, ದೀನ ಜನ ಸನ್ಮಿತ್ರನೇ. ನೋಡ್ರಿ ಹೆಂಗ್ ನೆನಸ್ತಾರೆ. ಕಮಲ ನೇತ್ರನೇ, ಕಮಲದಂತಹ ಕಣ್ಣುಳ್ಳವನೇ, ಪುಣ್ಯಗಾತ್ರನೇ. ಅದಕ್ಕ ಎಷ್ಟು ಅಂತ ವರ್ಣನೆ ಮಾಡಕ್ಕ ಸಾಧ್ಯ ಇಲ್ಲ, ಪುಣ್ಯವನ್ನೇ ಹೊತ್ತು ತಂದವನು. ಅಖಿಲ ಭುವನದ ಸೂತ್ರನೇ, ಈ ಜಗತ್ತನ್ನ ನಿಯಾಮಿಕವಾಗಿ ನಡೆಸಿಕೊಂಡು ಹೋಗುವಂತ ಪ್ರಭುವೇ. ಅಮಲ ಹೃದಯನೇ, ಮಕ್ಕಳಂಥ ಮನಸ್ಸುಳ್ಳವನೇ, ಪ್ರೇಮದ ಹೃದಯವುಳ್ಳವನೇ, ಭಕ್ತ ಸವೆಯನೇ, ಭಕ್ತಿಯನ್ನ ಭಾವವನ್ನ ಮನಸ್ಸಿನಲ್ಲಿ ತುಂಬಿಕೊಂಡವನೇ, ದೀನ ಜನ ಸನ್ಮಿತ್ರನೇ. ಯಾರು ದೀನರಾಗಿ ನಿನಗೆ ಶರಣಾಗತರಾಗಿ ಬರ್ತಾರೋ ಅವರನ್ನ ಮಿತ್ರರಂತೆ, ಸನ್ಮಿತ್ರನಂತೆ, ಒಳ್ಳೆಯ ಮಿತ್ರನಂತೆ ಕಾಣುವವನೇ. ವೇದ ಸ್ತವನ ಸುಪಾ ಸುಪಾತ್ರನೇ, ನೀ ಸರ್ವವ್ಯಾಪಿ ಪವಿತ್ರನೇ, ಕ್ರೋಧ ವ್ಯಾಘ್ರನ ಶಾಂತಿ ಪಡಿಸುತ್ತ ರಕ್ಷಿಸೋ ಸುಚರಿತ್ರನೇ. ಚೆನ್ನಾಗಿ ಬರ್ದಾರ್ರಿ. ವೇದ ಸ್ತವನ ಸ್ತವನ ಸುಪಾತ್ರನೇ, ವೇದಗಳನ್ನೆಲ್ಲ ಅರ್ದು ಕುಡ್ದಂಥವ, ಎಲ್ಲ ವೇದಗಳನ್ನ ನಿಂತ ನಿಂತಲ್ಲೇ ಹೇಳುವಂಥವನು. ನೀ ಸರ್ವವ್ಯಾಪಿ ಪವಿತ್ರನೇ, ನೀ ಅತ್ಯಂತ ಪರಮ ಪವಿತ್ರನಾದವನು ಮತ್ತು ಸರ್ವವ್ಯಾಪಿ ಎಲ್ಲ ಕಡೆ ಆವರಿಸಿಕೊಂಡು ಬಿಟ್ಟವನು. ಕ್ರೋಧ ವ್ಯಾಘ್ರನ ಶಾಂತಪಡಿಸುತ್ತ ಸಿಟ್ಟಿನಿಂದ ಬಂದಂಥ ಹುಲಿಯನ್ನ ಕೂಡ ಶಾಂತಿಪಡಿಸಿ ಸಮಾಧಾನಗೊಳಿಸಿ ರಕ್ಷಿಸುವಂತಹ ಸುಚರಿತ್ರೆ, ಒಳ್ಳೆಯ ಚರಿತ್ರೆಯನ್ನು ಹೊಂದಿದಂತಹ ಸದ್ಗುರುವೇ ನಿನಗೆ ನಮೋ ನಮಃ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಹೇ ಸಿದ್ಧಾರೂಢ ಸದ್ಗುರುವೇ, ಎಲ್ಲ ಮುಮುಕ್ಷು ಜನರ ಪುಣ್ಯವು ಮುಷಿ ಮೂಷಿಯೊಳಗೆ ಹಾಕಿ ನಿನ್ನ ಈ ಪುಣ್ಯ ಶರೀರವು ಎರೆಯಲ್ಪಟ್ಟಿತು. ಎಲ್ಲ ಭಕ್ತ ಜನರು, ಒಳ್ಳೆಯ ಭಕ್ತ ಜನರು ಅದರ ಇದ್ರೊಳಗ, ಅವರಿಗೆ ಹಿಂಸೆಯನ್ನ ಕೊಟ್ಟಂತಹ ಭಕ್ತ ಜನರು ಅದರ. ಎಲ್ಲರ ಪುಣ್ಯದಿಂದ ಈ ಶರೀರ ಎರೆಯಲ್ಪಟ್ಟಿತು. ಎರೆದು ಎರೆದು ಮಗುನ ದೊಡ್ಡದು ಮಾಡ್ತಾರೆ. ಮಗುಗ ಎಣ್ಣೆ ಹಚ್ಚಿ ಹೂಸಿ ತಿಕ್ಕಿ ತೊಳೆದು ಆಮೇಲೆ ಬಿಸಿನೀರು ಹಾಕೋದು ಯಾಕ್ರಿ ಅಂದ್ರೆ ಶರೀರ ಬೆಳೀಲಿ ಅಂತೇಳಿ. ಶರೀರ ಬೆಳ್ಕೋತ ಬೆಳ್ಕೋತ ಕೊನೆಗೆ ಮೈ ಒರೆಸ್ಕೋತ ತಾಯಿ ಕಿವಿ ಊದ್ತಾರ, ಅತ್ತಾಗೊಮ್ಮೆ ಇತ್ತಾಗೊಮ್ಮೆ. ಆವಾಗ ನಿಮ್ಮ ಮನಸ್ಸಿನೊಳಗೆ ಶಿವಧ್ಯಾನದಿಂದ ಆ ಮಗುವಿನ ಕಿವಿಯೊಳಗೆ ಓದಿದ್ರಿ ಅಪ್ಪ ಅಂದ್ರೆ ಅದ್ರೊಳಗೆ ಭಕ್ತಿ ಅವಾಗ್ಲಿಂದ ಬೆಳ್ಕೋತ ಹೋಗ್ತದೆ. ಅದಕ್ಕೆ ಬಸರಿದ್ದ ಹೆಣ್ಮಗಳಿಗೆ ಪುಣ್ಯ ಪ್ರವಚನ ಕೇಳಾಕ ಒಳ್ಳೆಯ ಹಾಡುಗಳನ್ನು ಕೇಳು, ಒಳ್ಳೆಯ ಭಾವನೆ ಇರ್ತಕ್ಕಂಥ ಮಾತುಗಳನ್ನು ಕೇಳು, ಮತ್ತು ಒಳ್ಳೆಯ ಲಾಲನೆ ಪಾಲನೆ ಮಾಡ್ತಕ್ಕಂಥವ್ರ ಜೊತೆ ಕೂತ್ಕೋ, ಹಿರಿಯ ಜನರ ಹತ್ರ ಕೂಡು ಅಂತ ಹೇಳೋದು ಅದಕ್ಕನ. ಒಳ್ಳೆಯ ಪುಸ್ತಕಗಳನ್ನು ಓದು, ಒಳ್ಳೆಯ ಮಾತುಗಳನ್ನು ಕೇಳು. ಯಾಕಂದ್ರೆ ಹೊಟ್ಟೆಯೊಳಗಿರ್ತಕ್ಕಂಥ ಮಗು ಏನೇನು ಕೇಳಿ ಬೆಳೀತದನೋ ಅದರ ಹಂಗೆ ಮಗು ಬೆಳೀತದೆ. ಅದಕ್ಕೆ ಉದಾಹರಣೆ ನಮಗದ ಅಭಿಮನ್ಯು ಕೃಷ್ಣ ಸುಭದ್ರೆಯರ ಹೊಟ್ಟೆಯೊಳಗಿದ್ದಾಗಿಂದು. ಹಾಗೆ ಯಾವಾಗ ಮಗು ಮೂರು ವರ್ಷದ್ದಾಗ್ತದನೋ ಐದು ತಿಂಗಳನ್ನೋದ್ರೊಳಗೆ ಅದರ ಅವಯವಗಳು ಬೆಳೆದು ಬಿಟ್ಟಿರ್ತಾವ್ರಿ. ಎಲ್ಲ ಇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ಬಾಯಿ, ಕೈ ಎಲ್ಲ ಮೂಡಿಬಿಟ್ಟಿರ್ತಾವೆ. ಅವಾಗ್ಲಿಂದ ಆ ತಾಯಿ ಧ್ಯಾನದೊಳಗೆ ನಿರತಳಾದ್ಲು ಅಂದ್ರೆ, ಅವಾಗ್ಲಿಂದ ಆ ತಾಯಿ ಯೋಗಗಳನ್ನು ಮಾಡ್ತಾ ಇದ್ಲಂದ್ರೆ, ಅವಾಗ ಒಳ್ಳೆಯ ಆಚಾರ ವಿಚಾರ ಮಾಡ್ತಾ ಇದ್ಲಂದ್ರೆ, ದಿನನಿತ್ಯ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ಬೆಳಗಿಸಿ, ಊದಿನಕಡ್ಡಿ ಬೆಳಗಿಸಿ, ದೀಪ ದೀಪ ಹಚ್ಚಿ, ಹೂವುಗಳನ್ನು ಹಚ್ಚಿ ಏರಿಸಿ ಬರೋಳಾಗಿದ್ಲಂದ್ರೆ, ಭಜನೆಯನ್ನು ಮಾಡೋಳಾಗಿದ್ಲಂದ್ರೆ, ದೇವರ ಧ್ಯಾನ, ಜ್ಞಾನ ಬೇರೆ, ಧ್ಯಾನ ಬೇರೆ, ಜಪ ಬೇರೆ, ನೂರ ಎಂಟು ಸರಿ ಯಾವುದಾದ್ರೂ ನಾಮಸ್ಮರಣೆಯನ್ನು ಮಾಡೋಳಾಗಿದ್ಲಂದ್ರೆ, ಸಂಜೆ ಮುಂದೆ ದೀಪ ಹಚ್ಚೋ ಹೊತ್ತಿಗೆ ಹೊರಗಡೆ ಹೋಗಲಾರ್ದ ಮನೆಯೊಳಗಿರ್ತಕ್ಕಂಥ ಬಸರ ಹೆಣ್ಮಗಳಾಗಿದ್ರೆ ಆ ಮಗು, ಆ ತಾಯಿಗೆ ಹುಟ್ಟತಕ್ಕಂಥ ಮಗು ಅತ್ಯಂತ ಶ್ರದ್ಧಾಭಕ್ತಿ ಹೊಂದಿರೋದಾಗತ್ತ ಮತ್ತು ಭಾಗ್ಯಶಾಲಿಯಾಗಿರ್ತದ್ರಿ. ಅದಕ್ಕೆ ಮನ್ಯಾಗ ಹಿರಿಯರಿದ್ರೆ ಹೇಳ್ತಿರ್ತಾರೆ, ತಂಗಿ ಓದು, ತಂಗಿ ಇದನ್ನು ಕೇಳು ಅಂತೇಳಿ ರಾಮಾಯಣ ಮಹಾಭಾರತ ಇಂಥಾದ ಕಥೆಗಳನ್ನು ಹೇಳಕ್ಕೆ ಹಚ್ಚೋದು ಅವಾಗ. ಅದಕ್ಕೆ ಅದಕ್ಕೆ ಮೂಶಿಯೊಳಗೆ ಹಾಕಿ ಜನರ ಪುಣ್ಯವು ಮೂಶಿಯೊಳಗೆ ಹಾಕಿ ನಿನ್ನ ಈ ಪುಣ್ಯ ಶರೀರವು ಎರೆಯಲ್ಪಟ್ಟಿತು. ಆಯಾ ಜನರ ಪುಣ್ಯ ಮಾಡಿದ ಮೂಶಿಯೊಳಗೆ ಹಾಕಿ ನಿನ್ನನ್ನು ಎರೆದು ಎರೆದು ಈ ಶರೀರ ಕೊಟ್ಟಾರ ನಿನಗೆ. ನಿನಗೆ ಜನ್ಮ ಒಂದು ವೇಳೆ ಹೇಳುವುದಾದರೆ ಅದನ್ನು ಲೀಲೆಗೋಸ್ಕರವಾಗಿಯೇ ನೀನೆನ್ನುತ್ತಿರುವಿ, ನೀ ಎತ್ತಿರುವಿ. ನೀನು ಯಾಕಾದರೂ ಜನ್ಮ ತಾಳಿ ನೀ ಅನ್ಕೊಂಡಿದ್ಯಂದ್ರ ಭಕ್ತ ಜನರನ್ನ ನಿನ್ನ ಲೀಲೆಯನ್ನ ತೋರಿಸಿ ತೃಪ್ತಿಪಡಿಸುವುದಕ್ಕಾಗಿ ನೀನು ಜನ್ಮ ತಾಳಿದಿ. ಕ್ಷಣ ಮಾತ್ರ ನಿನ್ನ ಸಂಗತಿಯಾದರೆ ತೀವ್ರವಾಗಿ ಭವಬಂಧವು ನಾಶವಾಗಿ ಅಂತರದಲ್ಲಿ ಬ್ರಹ್ಮವು ಪ್ರಕಟವಾಗುತ್ತದೆ. ಒಂದು ಕ್ಷಣ ನಿನ್ನನ್ನು ನೋಡಿಬಿಟ್ಟಿವಿ ಅಂದ್ರೆ, ಒಂದು ಕ್ಷಣ ನಿನ್ನ ಮಾತನ್ನ ಕೇಳಿಬಿಟ್ಟಿವಿ ಅಂತಂದ್ರೆ, ಒಂದು ಕ್ಷಣ ನಿನ್ನ ನಡೆ ನುಡಿಯನ್ನ ನಾವು ಆಚರಿಸಿ ಬಿಟ್ಟಿವಿ ಅಂದ್ರೆ, ಒಂದು ಕ್ಷಣ ನಿನ್ನ ದಿವ್ಯ ನಾಮ ಸ್ಮರಣೆಯನ್ನ ನಾವು ಮಾಡಿದ್ವಿ ಅಂತಂದ್ರೆ ನಮಗ ಬ್ರಹ್ಮ ಬಂಧನ ಸಿಗ್ತದ, ಈ ಭವಬಂಧನ ಸರಿದು ಹೋಗ್ತದ. ಇಂಥ ಸದ್ಗುರುವಾದ ನಿನ್ನನ್ನು ವರ್ಣಿಸುವಾಗೆ ನನ್ನ ಮತಿಯು ಕುಂಠಿತವಾಗಿ ಎಲ್ಲೆಲ್ಲಿಯೂ ಸಾಗುವುದಿಲ್ಲ. ಇಂಥ ಸದ್ಗುರುವಾದ ನಿನ್ನ ಚರಿತ್ರೆಯನ್ನ ನೆನೆ ನೆನೆದು ನಾನು ಬರೆಯುತ್ತಿರುವಾಗ ನನ್ನ ಮತಿ, ನನ್ನ ಮನಸ್ಸು ಎಲ್ಲೆಲ್ಲಿಯೂ ಹೋಗೋದಿಲ್ಲ, ಅದು ನಿನ್ನ ಬಳಿಯೇ ಇರ್ತಾ ಇದೆ.
ಯಾಕೆಂದರೆ ಈ ಜಗತ್ರಯದಲ್ಲಿ ನಿನ್ನ ಸಮಾನರು ಯಾರ್ಯಾರು ಇಲ್ಲವು. ಈ ಜಗತ್ತಿನೊಳಗ ನಿನ್ನ ಸಮಾನ ಯಾರು ಇಲ್ಲ. ಯಾಕಂದ್ರೆ ಅವರು ಶಿವನ ಅವತಾರದವರು, ಸಿದ್ಧಾರೂಢರು ಶಿವನ ಅವತಾರ. ಅದಕ್ಕೆ ಸರ್ವವ್ಯಾಪಿ ಶಿವ ವ್ಯಾಪಿಸಿಕೊಂಡು ಬಿಟ್ಟಿದ್ದಾನ, ಎಲ್ಲರೊಳಗ ಎಲ್ಲದರಲ್ಲಿ ಅವನು ತುಂಬಿಕೊಂಡು ಬಿಟ್ಟಾನ. ತೀರ್ಥಕ್ಷೇತ್ರಾದಿಗಳಲ್ಲಿ ಮಾಡಿದ ಆ ಫಲವು ಕಾಲಾಂತರದಲ್ಲಿ ಸಿಗುತ್ತದೆ. ನಾವು ತೀರ್ಥಕ್ಷೇತ್ರಗಳನ್ನು ನೋಡಿ, ರಾಮೇಶ್ವರ ನೋಡ್ರಿ, ಕಾಶಿ ನೋಡ್ರಿ, ಸೋಮಾಶ್ ಸೋಮೇಶ್ವರ ನೋಡ್ರಿ, ಕಾಲೇಶ್ವರ ನೋಡ್ರಿ ಅಂತೇವಿ ನಾವು. ಅವು ನೋಡಿದ ಪುಣ್ಯ ಅವಾಗವಾಗ ಸಿಗಂಗಿಲ್ಲ, ಆಗಿಂದಾಗೆ ಸಿಗೋದಿಲ್ಲ. ಎಂದೋ ಮಾಡಿದ ದರ್ಶನದ ಪುಣ್ಯ ಮತ್ತೆಂದೋ ಸಿಗ್ತದ. ಆದ್ರೆ ನಿನ್ನ ದರ್ಶನ, ನಿನ್ನ ಭಾಗ್ಯ, ನಿನ್ನ ನೆನೆದರೆ ಆ ಪುಣ್ಯದ ಫಲ ತಕ್ಷಣ ಸಿಗ್ತದ. ನಿನ್ನ ದರ್ಶನದ ಫಲವು ತತ್ಕಾಲವೇ ಸಿಗುವುದೇ ಎಂದು ಶ್ರುತಿಗಳಲ್ಲಿ ಪ್ರಸಿದ್ಧವಾಗಿರುವುದು. ದೇವಮುಖವಾಣಿ ಹೇಳ್ತದ, ಸದ್ಗುರುನಾಥನ್ನ ಯಾರು ನೋಡ್ತಾರೋ, ಯಾರು ಕೇಳ್ತಾರೋ, ಯಾರು ಭಜಿಸ್ತಾರೋ, ಕೂಡೋ ಮುಂದ ಏಳೋ ಮುಂದ ಸದ್ಗುರುನಾಥ ಸಿದ್ಧಾರೂಢ ಅಂತ ಯಾರು ಅಂತಾರೋ ಅದರ ಪುಣ್ಯದ ಫಲ ತತ್ಕಾಲವೇ ಆಗಿಂದಾಗ್ಗೆ ಸಿಗುತ್ತದೆ ಅಂತ ಹೇಳ್ಯಾರ. ನೀನು ನಿರ್ಗುಣದೊಳಗೆ ಇದ್ದಿ ಅಂದರೆ ಭಕ್ತ ಜನರನ್ನು ಯಾರು ಉದ್ಧರಿಸಬೇಕು? ನೀನು ನಿರ್ಗುಣ ಆಗಿ ಸುಮ್ಮನೆ ಕೂತು ಬಿಟ್ಟೆಪ್ಪ ಅಂದ್ರೆ ಭಕ್ತ ಜನರನ್ನ ಉದ್ಧರಿಸುವವರು ಯಾರು ತಂದೆ ಎಂದು ನೀನು ದೇಹಧಾರಿಯಾಗಿ ಬಂದಿರುವಿ. ನೀನು ಪರಮಾತ್ಮನ ಅವತಾರನ ಅದಿದಿ ಅಂತೆ ಕೈಲಾಸದೊಳಗ ಲಿಂಗು ರೂಪದೊಳಗ ಇದ್ದು ಬಿಟ್ಟಿದ್ದಿ ಅಂದ್ರ ಜನರಿಗೆ ಉದ್ಧಾರ ಮಾಡೋರು ಯಾರು? ಮಾತಾಡ್ಬೇಕಲ್ಲ. ಭಕ್ತಿ ಅಂದ್ರೇನು, ಜ್ಞಾನ ಅಂದ್ರೇನು, ಇಂದ್ರಿಯ ನಿಗ್ರಹ ಅಂದ್ರೇನು, ಮನಸ್ಸಂದ್ರೇನು, ಮತಿ ಅಂದ್ರೇನು, ಆ ಇವನ್ನೆಲ್ಲ ಹೇಳಬೇಕಲ್ಲ. ಆತ್ಮೋದ್ಧಾರದ ದಾರಿ ಯಾವುದು, ಮುಕ್ತಿ ಅಂದ್ರೇನು, ಅದನ್ನು ಹೆಂಗೆ ಪಡಿಬೇಕು, ಜಪ ಅಂದ್ರೇನು, ತಪ ಅಂದ್ರೇನು, ಸೂರ್ಯ ಚಂದ್ರರಂದ್ರೆ ಯಾರು, ಭೂಮಿ ಅಂದ್ರೆ ಯಾರು, ನದಿ ಅಂದ್ರೆ ಯಾರು, ಅದನ್ನೆಲ್ಲ ಹೇಳೋರು ಬೇಕಲ್ಲಪ್ಪ. ನೀನು ಹೇಳಲಾರ್ದ ಕೈಲಾಸದೊಳಗ ಶಿವಲಿಂಗನಾಗಿ ನೀ ಕೂತ್ಕೊಂಡ್ಬಿಟ್ಟಿದ್ರೆ ಹೇಳೋರು ಯಾರಿದ್ರು? ಅದಕ್ಕೆ ಭಕ್ತ ಜನರಿಗೆ ಮುಕ್ತಿಯ ಪಥವನ್ನು ತೋರಿಸಬೇಕು ಅಂತ ನೀನು ಈ ಅವತಾರವನ್ನು ತಾಳಿ ಬಂದಿ ಸದ್ಗುರುನಾಥ ಅಂತ ಹೇಳಿಕತ್ತಾರೆ. ನೀನು ದೇಹಧಾರಿಯಾಗಿ ಬಂದಿರುವಿ, ಇಂಥ ನಿನ್ನ ಕಥೆಯು ಜಗತ್ರಯಕ್ಕೆ ಪಾವನವಾಗಿರುತ್ತದೆ. ಈ ಕಥೆ ಸಾಮಾನ್ಯ ಕಥೆಯಲ್ಲ, ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತಹದ್ದು, ಪಾವನ ಮಾಡತಕ್ಕಂಥದ್ದು, ಪುಣ್ಯವನ್ನ ಹೆಚ್ಚಿಸುವಂಥದ್ದಾಗ್ಯದ. ಎಂದು ಭಕ್ ಎಂದು ಭಕ್ತ ಜನರಿಗೆ ಕಷ್ಟಗಳು ಬರುವವೋ ಆ ಕ್ಷಣವೇ ತಾನು ಹೋಗಿ ಅವನ್ನು ಪರಿಸು ಪರಿಹರಿಸುವೆನೆಂಬ ನಿಶ್ಚಯವನ್ನು ಮಾಡಿ ದೇಹವನ್ನು ಧರಿಸಿಕೊಂಡು ಈ ದುಃಖಮಯವಾದ ಲೋಕಕ್ಕೆ ಬಂದಿರುತ್ತಿ. ಇದು ಭವಸಾಗರ ರೀ, ಇದು ದುಃಖ. ಇವತ್ತಾಯ್ತು, ರೋಗ ರುಜಿನ ಬಂತು, ದಾಟ್ತು, ಮಾಟ ಮಂತ್ರ ಮಾಡ್ತು, ಹೊಲ ಮಾರ್ತು, ಮನೆ ಮಾರ್ತು, ಗಳಿಸಿದೆ, ದ್ವೇಷ ಮಾಡ್ತಾರ, ಬೈತಾರ, ಮತ್ಸರ ಪಡ್ತಾರ, ಇಂಥದ್ದೇ ತುಂಬಿಬಿಟ್ಟದ ಈ ಜಗತ್ತಿನೊಳಗೆ.
ಮೋಹಪಾಶ ಅದ ಇಲ್ಲಿ, ಬಹಳ ಕಷ್ಟದಾಯಕ ಈ ಜಗತ್ತೈತಿ. ಆದರೆ ಭಕ್ತರಿಗೆ ಯಾವಾಗ ಕಷ್ಟಗಳು ಬರ್ತಾವೋ ಆ ಕಷ್ಟಗಳನ್ನು ಅವಾಗಿಂದ ಅವಾಗೇ ನಾನು ಪರಿಹರಿಸಬೇಕು ಅಂತ ಹೇಳಿ, ಭಕ್ತರನ್ನ ರಕ್ಷಿಸಬೇಕು ಅಂತ ಹೇಳಿ ಪರಶಿವನೇ ನೀನು ಕೈಲಾಸದಿಂದ ಲಿಂಗ ರೂಪವನ್ನು ಬಿಟ್ಟು ಸದ್ಗುರುನಾಥನಾಗಿ ಇಲ್ಲಿ ಆಗಮಿಸಿ ಬಂದೀಯ ಈ ಭವಸಾಗರಕ್ಕೆ. ನಿನ್ನನ್ನು ಸಂಕಷ್ಟ ಬಂದಾಗ ನೀನು ಭಕ್ತರನ್ನು ರಕ್ಷಿಸುವೆ. ಆಮೇಲೆ ಅವರು ಪ್ರೇಮಯುಕ್ತರಾಗಿ ನಿನ್ನನ್ನು ಸೇವಿಸಲಿಕ್ಕೆ ಅವರು ಉಳ್ಳವರಾಗುವರು. ಸಂಕಷ್ಟ ಭಕ್ತ ಬಂದಾಗ ಭಕ್ತರು ನಿನ್ನ ಕಡೆ ಬಂದು ಬೇಡ್ಕೊಂಡ್ರಪ್ಪ ಅಂತಂದ್ರ, ನಿನ್ನನ್ನು ನಡ್ಕೊಂಡ್ರಪ್ಪ ಅಂದ್ರ, ನಿನ್ನ ಪಾದಕ್ಕೆ ಬಂದು ಬಿದ್ರಪ್ಪ ಅಂದ್ರ ಅವರನ್ನು ನೀನು ಉದ್ಧರಿಸ್ತಿ. ಅದರಿಂದ ಅವರು ಸುಖ ಜೀವನವನ್ನು ನಡೆಸಲಿಕ್ಕೆ ಯೋಗ್ಯರಾಗ್ತಾರ, ಸುಖ ಜೀವನವನ್ನು ನಡೆಸ್ತಾರ. ಮತ್ತು ಆಮೇಲೆ ನಿನ್ನ ಪಾದದಿಂದ ಉದ್ಧಾರ ಆಗಿವಿ ಅಂತೇಳಿ ನಿನ್ನನ್ನು ನಡ್ಕೊಂಡು ಬಿಡ್ತಾರ. ಆದ್ದರಿಂದ ಅವರು ಚು ಚಿತ್ತ ಶುದ್ಧಿಯನ್ನು ಹೊಂದಿ ಮುಂದಕ್ಕೆ ಜ್ಞಾನ ಅಧಿಕಾರಿಗಳು, ಜ್ಞಾನಕ್ಕೆ ಅಧಿಕಾರಿಗಳಾಗುವರು. ಹಂಗೆ ಹೆಂಗೆ ನಿನ್ನ ಹತ್ರ ಬರ್ಕೋತ ಹೋಗ್ತಾರೋ ಅವರ ಮನಸ್ಸು ಸ್ವಚ್ಛ ಆಗ್ತದ. ಈ ಜಗತ್ತಿನೊಳಗೆ ಏನೂ ಇಲ್ಲಪ್ಪ, ಇದು ಕರ್ತವ್ಯ ಮಾತ್ರ, ಸಂ ನನ್ನ ಸಂಸಾರಕ್ಕೆ ನಾ ಮಾಡೋದು ಕರ್ತವ್ಯ ಮಾತ್ರ. ಇಲ್ಲಿ ದ್ವೇಷ ಇರುವಂಗಿಲ್ಲ, ಅಸೂಯೆ ಇರುವಂಗಿಲ್ಲ, ಸಿಟ್ಟು ಇರುವಂಗಿಲ್ಲ. ಯಾರ ಜೋಡಿನೂ ಯಾರು ಬಡಿತಾರ ನೋಡ್ರಿ, ಸಿದ್ಧಾರೂಢರು ಹೆಂಗಿದ್ರು, ಬಡದವ್ರ ಜೋಡಿನೂ ಒಂದ ನಮೂನಿ ಇದ್ರು, ಅವ್ರನ್ನ ಪಲ್ಲಕ್ಕೆ ಕುಂದ್ರಿಸಿದ್ರು ಒಂದ ನಮೂನಿ ಇದ್ರು. ಏ ಅವ್ರು ಬಡದಾರ್ತಾರಲ್ಲ ಈಗ ಬರೋಬ್ಬರಿ ನನ್ನ ಹತ್ರ ಬಾರ ಶ್ರೀಮಂತರ ಮಂದಿ ಅದಾರ, ಅವ್ರನ್ನ ಒದಿಸಿ ಬಿಡೋಣ ಅಂದಿಲ್ಲ ಅವರು. ಅವ್ರು ಕೊಟ್ಟದ್ದು ಚಲೋನ ಅಂದರು, ಕೋಲ್ಯಾಗ ಹಾಕಿ ಕಿರಿ ಹಾಕಿದ್ರು ಚಲೋ ಅಂದರು, ಬಾವ್ಯಾಗ ಒಗದ್ರು ಚಲೋ ಅಂದರು, ಆ ಮುಳ್ಳು ಕಂಟಿಲೆ ಬಡಿದ್ರು ಚಲೋ ಅಂದರು, ಏನೆಲ್ಲ ಮಾಡಿದರು ಆ ಭಕ್ತರ ಮೇಲೆ ಅವ್ರು ಸಿಟ್ಟುಕೊಳ್ಳಿಲ್ಲ. ಹಂಗೆ ಸಂಸಾರದೊಳಗೆ ನಾವಿರಬೇಕು. ಯಾರು ಏನೇ ಅಂದರೂ ಏನನ್ನೂ ಮನಸ್ಸಿಗೆ ಹಚ್ಕೊಳ್ಳದ ನನ್ನ ಕರ್ತವ್ಯಪ್ಪ ಇದು, ನಾನು ಮಾಡಿಬಿಡಬೇಕು ಅಂತೇಳಿ ಒಂದೇ ಮನಸ್ಸಿನಿಂದ ನಾವು ಸಾಗ್ತಾ ಇರಬೇಕು. ಚಿತ್ತ ಶುದ್ಧಿಯನ್ನು ಹೊಂದಿ ಮುಂದೆ ಜ್ಞಾನಕ್ಕೆ ಅಧಿಕಾರಿಗಳು. ನಿನ್ನ ನಡ್ಕೋತ ಹೋದ್ರಪ್ಪ, ನಿನ್ನ ನಡ್ಕೊಂಡ್ರು, ನಿನ್ನ ಸೇವಿಸಿದ್ರು ಅಂದ್ರೆ ಅವರ ಮನಸ್ಸು ಶುದ್ಧ ಆಗ್ತದ, ಮುಂದೆ ಅವರಿಗೆ ಜ್ಞಾನ ಬರ್ಕೋತ ಹೋಗ್ತದೆ. ನೋಡ್ರಿ, ಬರ್ತದಿಲ್ಲ. ನಾವು ಹಿಂಗೆ ಸ್ವಾಮಿಗಳು ಹೆಂಗೆ ಬಡದ್ರು ಅವ್ರನ್ನ ಒಳ್ಳೆಯವ್ರು ಅಂದರು, ಅವ್ರ ಪಾದಕ್ಕೆ ಬಿದ್ದರು ಅಷ್ಟೇ ಅಂದರು, ಆ ಕರ್ಕೊಂಡು ಹೋಗಿ ಮನ್ಯಾಗ ಊಟಕ್ಕೆ ಹಾಕಿದ್ರು ಅಷ್ಟ ಅಂದರು, ತುಣುಕು ರೊಟ್ಟಿ ಬಾಯಿಗೆ ಬಂದಂಗೆ ಅಂದು ಒಗದ್ರೂ ಅವ್ರಿಗೆ ಅಷ್ಟ ಅಂದರು, ಕಲ್ಯಾಣ ಮಸ್ತುನ ಅಂದ್ರೆ ಹೊರತು ಬೇರೆ ಏನನ್ನೂ ಹೇಳಿಲ್ಲ ಅವರು. ಸದ್ಗುರು ಮಾತೆಯಾದ ನೀನು ನೋಡ್ರಿ, ತಾಯಿ ರೂಪದಾಗ ಹೊಲಿಸ್ತಾರ ಅವ್ರನ್ನ. ಸದ್ಗುರು ಮಾತೆ ನೀನು, ತಾಯಿ ಅಮ್ಮ ನೀನು, ಗುರುಗಳೇ ನೀವು ನನ್ನ ತಾಯಿ ಇದ್ದಂಗೆ. ತಾಯಿ ಎಂದಾದರೂ ಮಗು ಹಾಳಾಗ್ಲಿ ಅಂತೇಳಿ ಕನಸಿನ್ಯಾಗಾರ ಅಂತಾಳೇನ್ರಿ? ಮಗ ಒದ್ದು ಹೋದವನ್ಯಾಕ ಹೊರಗ ಒದ್ದು ಹೋದವ ಒಂದು ತಾಸು ಬಿಟ್ಟು ಬರಲಿಲ್ಲ ಅಂದ್ರೆ ಮತ್ತೆ ತಾಯಿ ನೋಡಾಕ ಎದ್ದು ಬರ್ತಾಳೆ.
ಸದ್ಗುರು ಮಾತೆಯಾದ ನೀನು ದುರ್ಜನರಿಗೋಸ್ಕರ ಸಹ ತಾರಣೋಪಾಯವನ್ನು ಹುಡುಕಿರಿತ್ತಿ. ಸದ್ಗುರುನಾಥ, ನೀನು ಇಷ್ಟು ಒಳ್ಳೆಯ ಮದಿಯಲ್ಲ, ನಿನ್ನನ್ನು ಕಷ್ಟಕ್ಕೀಡು ಮಾಡಿದವರು ಬಗ್ಗೆಯೂ ಕೂಡ, ಕಷ್ಟಕ್ಕೀಡು ಮಾಡಿದವರಿಗೂ ಕೂಡ ಅವರ ಸಮಸ್ಯೆಯನ್ನು ಪಗಿ ಪರಿಹರಿಸುವ ಕಾಮಧೇನು ಇದ್ದಂಗಿದ್ದಿ ನೀನು. ಅವರು ಛಲನ ಮಾಡಿದರೆಂದರೆ ಅವರಿಗೆ ದಯ ತೋರಿಸಿ ನೀನು ಅವರನ್ನು ಉದ್ಧರಿಸುವಿ. ನಿನ್ನ ಜೋಡಿ ಅವರು ಕೆಟ್ಟದಾಗಿ ನಡ್ಕೊಂಡ್ರು, ದ್ವೇಷಮಯವಾಗಿ ನೋಡಿದ್ರು, ನಿನ್ನನ್ನು ಬಡದ್ರು ಹೊಡೆದ್ರು, ನಿನ್ನನ್ನು ಉಪವಾಸ ಕೆಡವಿದ್ರು ಅಂದ್ರೂ ಕೂಡ ನೀನು ಅವರ ಮೇಲೆ ದಯಾ ತೋರಿಸಿ ಅವರನ್ನು ಕೂಡ ಉದ್ಧಾರ ಮಾಡಲಿಕ್ಕೆ ಮನಸ್ಸಿನಲ್ಲೇ ಪ್ರೇರಣೆಗೊಂಡಿ. ಇಂಥ ದಯಾಳುವಾದ ಹೇ ಸದ್ಗುರುವೇ, ಇಷ್ಟು ದಯೆ ಇರತಕ್ಕಂಥ ಮಾತೆಯಾದ ಸದ್ಗುರುನಾಥನೇ, ಭಕ್ತರ ಮೇಲೆ ಕೃಪೆಯ ಛಾಯೆಯನ್ನು ಹಾಕಿ ನೀನು ಶ್ರಮ ಪರಿಹರಿಸುವಿ. ಭಕ್ತರ ಮೇಲೆ ಒಳ್ಳೆಯ ಛಾಯೆಯನ್ನು ಹಾಕ್ತಿ, ಒಳ್ಳೆಯ ದೃಷ್ಟಿಯನ್ನು ಹಾಕ್ತಿ, ಒಳ್ಳೆಯ ವಿಚಾರವನ್ನು ಅವರ ಮನಸ್ಸಿನಲ್ಲಿ ಮೂಡುವ ಹಾಗೆ ಮಾಡ್ತಿ ಮತ್ತು ಅದಕ್ಕಾಗಿ ನೀನು ಶ್ರಮ ವಹಿಸ್ತಿ. ಅವರನ್ನ ಒಳ್ಳೆಯವ್ರನ್ನ ಮಾಡಾಕ ನೀನು ಹೊಡ್ತಾ ತಿಂದಿ. ಗುರುಗಳು ಅವ್ರನ್ನ ಒಳ್ಳೆಯವ್ರನ್ನ ಮಾಡಾಕ ತಾವು ಹೊಡ್ತಾ ತಿಂದರ್ರಿ ಅವರು. ಹೇ ದೇವನೇ, ನಿನ್ನ ಕಥೆಯನ್ನು ಈಗ ನೀನೇ ನಿರೂಪಿಸುವನಂತವನಾಗು. ಹೇ ದೇವ, ನಾನು ಬರೀಲಿಕ್ಕೆ ಕೂಡ್ತೀನಿ, ಅಷ್ಟ ನಾನು ಕುಂತೀನಿ, ಆದ್ರೆ ಬರೆಸುವವ ಯಾರು? ನೀನೇ. ನೀನ ನನ್ನ ಕೈಯಿಂದ ನಿನ್ನ ಕಥೆಯನ್ನ ಬರೆಸ್ಬೇಕು ಅಂತ ಲೇಖಕರು ಹೇಳ್ತಾ ಇದ್ದಾರೆ ಅನ್ನೋದರೊಂದಿಗೆ ಇವತ್ತಿನ ಹದಿನಾಲ್ಕನೇ ಅಧ್ಯಾಯದ ಪ್ರಾರಂಭದ ನುಡಿಯನ್ನ ಹೇಳಿ ಮುಗಿಸ್ತಾ ಇದ್ದೇವೆ. ಕರೆಂಟ್ ಇಲ್ಲದರ ಸಲುವಾಗಿ ಇವತ್ತೆಲ್ಲರೂ ಕಥೆಯನ್ನ ಪುನಃ ಒಂದನೇ ಅಧ್ಯಾಯದಿಂದ ಹದಿಮೂರನೇ ಅಧ್ಯಾಯ ತನಕ ಎಲ್ಲರೂ ನೆನಪು ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ತು. ನಾಳೆಯ ದಿನ ಇವತ್ತು ಹೇಳಿದ್ದನ್ನ ಸ್ವಲ್ಪ ನೆನಪಿಟ್ಟುಕೋರಿ. ಮುತ್ತ ಮುದ್ದಿನ ವಾರ ಅಕಸ್ಮಾತ್ ಕರೆಂಟ್ ಹೋತಂದ್ರೆ ಮತ್ತೆಲ್ಲರೂ ಕತೆ ಹೇಳಾಕ್ ಬರ್ತದ ನೋಡ್ರಿ. ಇಷ್ಟೆಲ್ಲ ಗುರುಗಳು ತಾವು ಸ್ವತಃ ಕಷ್ಟಪಟ್ಟರು, ತಾವು ಉಪವಾಸ ಬಿದ್ದರು, ತಾವು ನೀರಿಲ್ದ ಇದ್ರು, ಜಳಕಿಲ್ದ ಇದ್ರು, ಮಂದಿ ಬಡಗಿ ತಗೊಂಡು ಹೊಡೆದ್ರು, ಬಾರ್ಲಿ ತಗೊಂಡು ಹೊಡೆದ್ರು, ಹಗ್ಗದಿಂದ ಕಟ್ಟಿ ಹಾಕಿದ್ರು ಅವ್ರನ್ನ ಗಿಡ ಗಿಡಕ್ಕ ಊರಾಗ ಕಟ್ಟಿ ಹಾಕಿ ಎಲ್ಲರೂ ತೂ ತೂ ಅಂತ ಉಗುಳಿದ್ರು. ಆದರೂ ಕೂಡ ಗುರುಗಳ ಮನಸ್ಸು ಬದಲಾಗಲಿಲ್ಲ. ನಿಮ್ಮೂರು ಚಲೋ ಇಲ್ಲಪ್ಪ ಅಂತ ಎಂದೂ ಯಾರಿಗೂ ಹೇಳಿಲ್ಲ ಅವರು. ಕಡೆಗೆ ಬಂದು ಹೊಡ್ತಾ ತಿಂದು ಮಸೀದಿಗೆ ಹೋಗಿ ಮಲ್ಕೊಂತಾರ. ಅಲ್ಲಿ ಮತ್ತೆ ಭಕ್ತ ಜನರು ಬಂದು ಕೇಳ್ತಾರೆ, ನಿನಗೆ ಯಾರು ಹೊಡೆದಾರ ಹೇಳು, ಅವ್ರನ್ನ ಶಿಸ್ತು ಮಾಡ್ತೀವಿ ನಾವು ಅಂದಾಗ, ಇಲ್ಲಪ್ಪ ಈ ದೇಹಕ್ಕೆ ಇಷ್ಟು ದಿನ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಸ್ಯಾರ, ಯಾರು ಹೊಡೆದಾರು, ಯಾರು ಎಣ್ಣೆ ಹಚ್ಚಿ ಸ್ನಾನ ಮಾಡ್ಸ್ಯಾರೋ, ಯಾರ್ದಂತ ನೆನಪಿಡ್ಲಪ್ಪ ನಾನು ಅಂತಾರು. ಯಾರು ತಮಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ನನ್ನ ಪೂಜೆ ಮಾಡ್ಯಾರ ಅವರು. ಕೆಲವ್ರು ಹೊಡೆದು ಮಾಡ್ಯಾರ, ಕೆಲವರು ಎಣ್ಣೆ ಹಚ್ಚಿ ಮಾಡ್ಯಾರ, ಕೆಲವರು ಬಿಸಿ ನೀರು ಹಾಕಿ ಮಾಡ್ಯಾರ, ಕೆಲವರು ಒಣ ರೊಟ್ಟಿ ಕೊಟ್ಟು ಮಾಡ್ಯಾರ, ಕೆಲವರು ಕಲ್ಲು ಕೊಟ್ಟು ಮಾಡ್ಯಾರ, ಕೆಲವರು ಮನೆಗೆ ಹೋಗಿ ಮೃಷ್ಟಾನ್ನ ಕೊಟ್ಟು ಮಾಡ್ಯಾರ. ಯಾರು ಪೂಜೆ ಹೆಚ್ಚು ಅಂತೇಳಿ, ಯಾರು ಪೂಜೆ ಕಡಿಮೆ ಅಂತೇಳಿ, ಯಾರು ಹೆಚ್ಚು ಪ್ರೀತಿ ಮಾಡ್ಯಾರ ಅಂತೇಳಿ, ಯಾರು ಕಡಿಮೆ ಪ್ರೀತಿ ಮಾಡ್ಯಾರ ಅಂತೇಳಿ, ಎಲ್ಲರೂ ನನ್ನ ಭಕ್ತರೇ ಅಂತ ಹೇಳ್ಕೋತ ಹೋಗಿದ್ದಕ್ಕ ಸದ್ಗುರುನಾಥರು ಇವತ್ತಿನ ಕಾಲಕ್ಕೂ ಕೂಡ ಅವ್ರು ಪೂಜೆಗೊಳ್ತಾ ಇದ್ದಾರೆ.
ಅಂತ ಹೇಳ್ತಾ ಇವತ್ತಿನ ಕಥೆಯನ್ನ ಇಲ್ಲಿ ಮುಗಿಸ್ತಾ ಇದ್ದೇವೆ. ಶ್ರೀ ಸಿದ್ಧಾರೂಢ ಸ್ವಾಮಿ ಭಗವಾನ್ ಕಿ, ಶ್ರೀ ಹುಡೇದ್ ಮಹಾಲಕ್ಷ್ಮಿ ಮಾತಾ ಕಿ.